ಕುವೆಂಪು ವಿಶ್ವವಿದ್ಯಾನಿಲಯ ಜ್ಞಾನ ಸಹ್ಯಾದ್ರಿ ಶಂಕರಘಟ್ಟ ಮತ್ತು ಸ್ವರ್ಣ ರಶ್ಮಿ ಟ್ರಸ್ಟ್ ಭಗವದ್ಗೀತೆ ಅಭಿಯಾನ ಸಮಿತಿ ಶಿವಮೊಗ್ಗ ಜಿಲ್ಲೆ ಇವುಗಳ ಸಹಯೋಗದಲ್ಲಿ ಇವತ್ತು ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಭಗವದ್ಗೀತೆ ಮತ್ತು ಅಪರಾಧ ನಿಯಂತ್ರಣ ಎನ್ನುವ ವಿಷಯವಾಗಿ ವಿಚಾರ ಸಂಕಿರಣವನ್ನ ಆಯೋಜಿಸಿತ್ತು. ಕುವೆಂಪು ವಿಶ್ವವಿದ್ಯಾನಿಲಯ ಗುಪ್ತು ಗುಪ್ತವಾಗಿ, ಗುಟ್ಟಾಗಿ ಗುಟ್ಟಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದೆ. ಯಾಕೆಂದ್ರೆ ಇನ್ವಿಟೇಷನ್ ಕಾರ್ಯಕ್ರಮ ಒಂದು ದಿವಸ ಮುಂಚಿತವಾಗಿ ಮಾತ್ರ ಅವು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತವೆ ವಿನಃ ಒಂದು ವಾರ ಹತ್ತು ದಿವಸ ಮುಂಚಿತವಾಗಿ ಯಾವುದೇ ಇನ್ವಿಟೇಷನ್ಗಳು ಕೂಡ ಅಧಿಕೃತವಾಗಿ ಹೊರಗಡೆ ಬಿಡುಗಡೆ ಆಗ್ತಾ ಇಲ್ಲ. ಯಾಕೆ ಅನ್ನುವಂಥ ಪ್ರಶ್ನೆಯನ್ನ ನಾವು ಮಾಡ್ತಾ ಇದ್ವಿ. ಮತ್ತೆ ಭಗವದ್ಗೀತೆ ಕುವೆಂಪು ವಿಶ್ವವಿದ್ಯಾನಿಲಯದಂತಹ ಈ ವಿ ವಿ ಒಳಗಡೆ ಈ ಭಗವದ್ಗೀತೆಯನ್ನ ಬಗ್ಗೆ ಚರ್ಚೆ ಮಾಡೋದು ಅನಗತ್ಯ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಎಲ್ಲಾ ಧರ್ಮದ ಎಲ್ಲಾ ಜಾತಿಯ ವಿದ್ಯಾರ್ಥಿಗಳು ಇಲ್ಲಿ ಬಂದು ವ್ಯಾಸಂಗ ಮಾಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಭಗವದ್ಗೀತೆಯನ್ನ ಆ ಬೋಧನೆ ಮಾಡ್ತಕ್ಕಂಥದ್ದಾಗಿರ್ಲಿ, ಚರ್ಚೆ ಮಾಡ್ತಕ್ಕಂಥದ್ದಾಗಿರ್ಲಿ, ಇದು ಅವೈಜ್ಞಾನಿಕ. ಇದು ಮಕ್ಕಳ ಮನಸ್ಸಿನ ಮೇಲೆ ಬೇರೆ ಬೇರೆ ತರ ಪರಿಣಾಮವನ್ನ ಬೀರುತ್ತೆ. ಮತ್ತೆ ಭಗವದ್ಗೀತೆ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಕೊಲೆ ಅಂತ ಅಪರಾಧ ಕೃತ್ಯದ ಆ ಬಿಂಬಿಸುವಂತಹ, ಹುರಿದುಂಬಿಸುವಂತಹ ಕೆಲಸವನ್ನ ಮಾಡ್ತಕ್ಕಂಥದ್ದೇ ಈ ಭಗವದ್ಗೀತೆ. ಕುವೆಂಪು ಏನ್ ಹೇಳ್ತಾರೆ, ಯಾವ ಗ್ರಂಥವೂ ಕೂಡ ಸರ್ವಶ್ರೇಷ್ಠ ಗ್ರಂಥವಾಗಬಾರ್ದು ಅಂತ ಹೇಳಿ ಕುವೆಂಪುರವರು ವಿಶ್ವಮಾನವ ಸಂದೇಶದಲ್ಲಿ ಅವರು ಹೇಳಿದ್ದಾರೆ. ಸೊ ಅವರ ಹೆಸರನ್ನ ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಇಟ್ಟು, ನಿಲಯಕ್ಕೆ ಇಟ್ಟು ಇವತ್ತು ಅವರು ವಿರೋಧಿಸಿದಂತಹ ವಿಚಾರಗಳನ್ನ ನೀವು ವಿಶ್ವವಿದ್ಯಾನಿಲಯದ ಒಳಗಡೆ ಚರ್ಚೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅಲ್ಲಿ ಸೇರಿಸ್ತಾ ಬರ್ತಾ ಇದಾರೆ. ಇವ್ ಇವ್ರನ್ನೆಲ್ಲ ಬೆಂಬಲಿಸ್ತಕ್ಕಂಥ ಕೆಲಸವನ್ನ ಕುವೆಂಪು ವಿಶ್ವವಿದ್ಯಾನಿಲಯದ ಕುಲಪತಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ಏನು ಹೇಳಲಿಕ್ಕೆ ಬಯಸ್ತಾ ಇದೀವಿ ಅಂತ ಹೇಳಿದ್ರೆ, ನೋಡಿ, ಬಹಳ ಮುಖ್ಯವಾಗಿ ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಇಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಯಾರನ್ನ ಕರೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಬರಗೂರು ರಾಮಚಂದ್ರಪ್ಪನವ್ರನ್ನ ಅವ್ರು ಕರೆಸ್ತಾ ಇದ್ದಾರೆ. ಇವತ್ತು ನಾವು ನಿಮ್ಮ ಈ ಸುದ್ದಿ ವಾಹಿನಿಯ ಮೂಲಕ ಹೇಳಲಿಕ್ಕೆ ಬಯಸೋದೇನು ಅಂತ ಹೇಳಿದ್ರೆ, ಬರಗೂರು ರಾಮಚಂದ್ರಪ್ಪನವರು ಕರ್ನಾಟಕದ ಸಾಕ್ಷಿ ಪ್ರಜ್ಞೆ. ಅಂತಹ ಒಬ್ಬ ಮೇರು ವ್ಯಕ್ತಿತ್ವವನ್ನ ಇಟ್ಕೊಂಡಿರ್ತಕ್ಕಂಥ ಬರಗೂರು ರಾಮಚಂದ್ರಪ್ಪನವರು ಇಂತಹ ಕುವೆಂಪು ವಿಶ್ವವಿದ್ಯಾನಿಲಯದ ಈ ಕೋಮುವಾದಿ, ಜಾತಿವಾದಿ ಮತ್ತೆ ಮೂಲಭೂತವಾದಿ ಈ ವೈಸ್ ಚಾನ್ಸಲರ್ ಶರತ್ ಅನಂತಮೂರ್ತಿಯವರ ಜೊತೆ ವೇದಿಕೆಯನ್ನ ಹಂಚ್ಕೋಬಾರ್ದು ಅನ್ನೋದು ನಮ್ಮ ಒಂದು ನಿರೀಕ್ಷೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಇದುವರೆಗೂ ಕೂಡ ಕರ್ನಾಟಕದ ಒಳಗಡೆ ಬರಗೂರು ರಾಮಚಂದ್ರಪ್ಪ ಅನ್ನೋರು ಒಂದು ಐಕಾನ್ ಇದ್ದಾಗೆ, ಅಂತವ್ರು ಇಂತಹ ಸ್ಥಳಕ್ಕೆ ಬಂದು ಮಲಿನ ಆಗೋದಕ್ಕೆ ನಮಗೆ ಇಷ್ಟ ಇಲ್ಲ. ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಬಾರ್ದು ಅಂತೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಹಾಗೇನೆ ಸರ್ಕಾರ, ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರ್ಬೋದು, ಪ್ರಿಯಾಂಕ ಖರ್ಗೆ ಇರ್ಬೋದು, ಅವ್ರಿಗೇನಾದ್ರೂ ನೈತಿಕತೆ ಇದ್ರೆ ಈ ಕುವೆಂಪು ವಿಶ್ವವಿದ್ಯಾನಿಲಯಕ್ಕೆ ಕುಲಪತಿಯಾಗಿ ನೇಮಕ ಮಾಡಿದಾರಲ್ಲ, ಅವ್ರನ್ನ ವಾಪಸ್ ಕರ್ಸ್ಕೋಬೇಕು. ವಾಪಸ್ ಕರ್ಸ್ಕೊಳ್ಳೋಕೆ ಸಾಧ್ಯ ಇಲ್ಲದೆ ಹೋದ್ರೆ ಈ ವಿಶ್ವವಿದ್ಯಾನಿಲಯದ ಕುಲಪತಿ ಶರತ್ ಅನಂತಮೂರ್ತಿ ಅವ್ರನ್ನ ಹುದ್ದೆಯಿಂದ ವಜಾಗೊಳಿಸ್ಬೇಕು ಅಂತಕ್ಕಂತ ಒಂದು ಒತ್ತಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ನಾ ಏನಾದರೂ
ಸಮಾಜಕ್ಕೆ ಸರ್ ಮೆಸೇಜ್ ಪಾಸ್ ಆಗೋದು ಬೇರೆ ತರ ಬೇಡ ಅಂತ ಹೇಳಿ.
ಮತ್ತೆ ಅರ್ಧ ತೋರಿಸಿದ್ದೀನಿ.
ಇಲ್ಲ ಸರ್, ನೀವು ಅವೆಲ್ಲ ಇಲ್ಲ.
ಈಗ ಅದು ಬೇಡ, ಈಗ ನೀವು ಒಂದು ವೈಚಾರಿಕ ನೆಲೆಯಲ್ಲೇ ಬಂದಿದೆ. ಮೊದಲಾಗಿ ಹೇಳ್ತೀನಿ, ಪ್ರತಿಭಟನೆಗಳಿಗೆ ನಾನು ವಿರೋಧಿ ಅಲ್ವೇ ಅಲ್ಲ, ಅಲ್ವೇ ಅಲ್ಲ, ಯಾವತ್ತೂ ನಾನು ಇವತ್ತು ಕೂಡ ಹೇಳಿ. ಎರಡನೇದು, ನಾನು ಏನು ಮಾತಾಡಿದ್ದೀನಿ ಅಂತ ಯಾರಿಗಾದರೂ ಅದರ ಧ್ವನಿ ಮುದ್ರಿಕೆ ಸಿಕ್ಕಿದ್ದೆ ಅಂದರೆ ನನ್ನ ಹತ್ರ ಇದೆ, ನಿಮಗೆ ನಾನು ಹೇಳಿದಂತೆ ಮೊದಲನೇ ಈ ಇದರ ಟೀಕೆ ಬಂದಿದ್ದು ನಿಮ್ಮಿಂದ. ಆ ದೃಷ್ಟಿಯಿಂದ ನಾನು ನಿಮ್ಮ ಪರವಾಗೇ ಮಾತಾಡಿದ್ದೀನಿ. ನಾನು ಅಂಬೇಡ್ಕರ್ ಬಗ್ಗೆ ಏನು ಹೇಳಿದೆ ನಿಮಗೆ ಕಳಿಸ್ತೀನಿ. ಮೊದಲಾಗಿ ಅವ್ರು ಕೇಳಿದ್ರು ನೋಡಿ, ಇದು ಇದನ್ನ ಒಂದು ಸ್ವಲ್ಪ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಏನು. ನನ್ನ ನಂಬಿಕೆ ಅದಾಗಿಲ್ಲ. ಭಗವದ್ಗೀತೆ ಅಪರಾಧ ನಿಯಂತ್ರಣನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಪರಾಧಗಳು ಇವತ್ತು ಸಮಾಜದಲ್ಲಿ ಇರೋದು ಬಡತನದಿಂದ, ಹಸಿವಿಂದ, ನಿರುದ್ಯೋಗದಿಂದ, ಬಹುಶಃ ಚಾತುರ್ವರ್ಣದ ಸಮರ್ಥನೆಯಿಂದಲೂ ಕೂಡ. ಅಂದರೆ ಜಾತಿ ಹೆಸರಲ್ಲಿ ಎಷ್ಟೋ ಕೊಲೆಗಳಾಗುತ್ತೆ. ಅದು ಬೇರೆ. ಎರಡನೇದು, ಭಗವದ್ಗೀತೆ.